ಸೊ ಈಗ ನಾನು ಹೋಗ್ತಾ ಇರೋವಂಥ ಜಾಗ ಬಂದು ಒಬ್ಳು ಸುಂದ್ರಿನ ಹುಡುಕೊಂಡು. ಇಲ್ಲಿ ನೋಡಿ, ಫುಲ್ ಇಲ್ಲೆಲ್ಲ ಕಂಪ್ಲೀಟ್ ತೋಟ, ಗದ್ದೆ. ಯಾರೋ ಏನು ಮಾಡಿಬಿಟ್ಟಿದ್ರು, ಒಂದು ಸುಮಾರು ಒಂದು ಸಣ್ಣ ಅಂದರೆ ಒಂದು ವರ್ಷದ ಹಿಂದೆ, ಒಂದು ವರ್ಷ ಅಲ್ಲ, ನಿಯರ್ 2 ಇಯರ್ಸೇ ಆಯಿತು, 1.5 ವರ್ಷ ಆಯಿತು. ಸೊ ಆವಾಗ ಸಣ್ಣ ಮರಿ ಇರುವಾಗ ಇಲ್ಲಿ ಎರಡು ಸಣ್ಣ ಹೆಣ್ಣ ಮರಿಗಳನ್ನ ತಂದು ಬಿಟ್ಟು ಹೋಗ್ಬಿಟ್ಟಿದ್ರು. ಸೊ ಎಂಥ ಜಾಗದಲ್ಲಿ ಬಿಟ್ಟೋಗಿದ್ರು ಅಂತ ಅಂದರೆ, ಇಲ್ಲಿ ಯಾವುದು ಮನೆ ಇಲ್ಲ, ಯಾರಾದರೂ ಎಂಜಲು ಊಟ ಮಾಡಿ ಬಿಸಾಕಿ ತಿನ್ನೋಕ್ಕೂ ಅವಕ್ಕೇನೂ ಇರಲಿಲ್ಲ. ಸೊ ಈ ಕಡೆ ಸೈಡ್ ನೋಡಿ, ಇಲ್ಲೂ ಕಂಪ್ಲೀಟ್ ಗದ್ದೆ, ಹಾಗೆ ತೋಟಗಳು. ಇಲ್ಲೂ ಅಷ್ಟೇ ಕಂಪ್ಲೀಟ್ ಗದ್ದೆ ತೋಟಗಳು. ಮೇನ್ ರೋಡ್ ಇದೆ ಸ್ವಲ್ಪ ಮುಂದೆ ಹೋದರೆ. ಸೊ ಅಲ್ಲಿ ಇವು ಹೆಂಗೆ ಅಂದರೆ ಬೀದಿ ನಾಯಿಗಳು ಅವು ಯಾರಿಗೂ ಹೊಂದ್ಕೊಳ್ಳಲ್ಲ, ತುಂಬಾ ಕಷ್ಟ. ಅವಕ್ಕೆ ಯಾರ ಮೇಲೆ ನಂಬಿಕೆ ಇರುತ್ತೋ ಅವ್ರ ಮೇಲೆ ಮಾತ್ರ ಅವರು ಹೊಂದ್ಕೊಳ್ಳೋ ಅಂಥದ್ದು. ಇವನಿಗಲ್ಲಿ ಊಟ ಹಾಕಿ ಬಂದೆ, ಇವ್ನು ನನ್ನಿಂದನೇ ಬರ್ತಾ ಇದ್ದಾನೆ. ಯಾಕಂದರೆ ಇಲ್ಲಿ ವೆಹಿಕಲ್ ಬರೋದಕ್ಕೆ ಜಾಗ ಇಲ್ಲ, ಅಂದರೆ ಕೆಸರು ಗಾಡಿ ಸಿಗಾಕೊಳ್ಳುತ್ತೆ ಅಂತ ನಾನು ಅಲ್ಲೇ ನಿಲ್ಲಿಸಿ ಬಂದೆ ಮೇನ್ ರೋಡಲ್ಲೇ. ಸೊ ಎಲ್ಲೋ ಒಂದು ಕಡೆ ಮಲಗಿರ್ತಾಳೆ ಇವಾಗ ಅವಳು. ಅವಳಿಗೆ ಪಾಪ ಒಂದು ದಿವಸಕ್ಕೆ ಒಂದೇ ಸಲ ಊಟ. ಅದು ಇವಾಗ ಅವಳು ಪ್ರೆಗ್ನೆಂಟ್ ಬೇರೆ ಆಗಿದ್ದಾಳೆ, ಮರಿ ಹಾಕಿದ್ಲು ಆಲ್ರೆಡಿ 2-3 ಸಲ. ಅದು ಕೆಲವೊಂದು ರೆಸ್ಕ್ಯೂ ಮಾಡಿದ್ವಿ, ಮತ್ತು ಕೆಲವೊಂದು ಮಾಡೋಕ್ಕೆ ಆಗಲಿಲ್ಲ, ಇಲ್ಲೇ ಸತ್ತೋಗ್ಬಿಟ್ವಿ ಅವು. ಯಾಕಂದರೆ ಮಳೆಗಾಲದಲ್ಲಿ ಇಲ್ಲೆಲ್ಲ ಬರೋಕ್ಕೆ ಆಗೋದಿಲ್ಲ, ತುಂಬ ಕೆಸರಾಗ್ಬಿಟ್ಟಿರತ್ತೆ. ಸೊ ನೋಡಿ ಇವಾಗ ಕರಿತೀನಿ, ಬರ್ತಾಳೆ. ಪಾಪ ಅವಳಿಗೆ ಓಡ್ ಬರೋಕ್ಕಾಗಲ್ಲ, ನನ್ನ ವಾಯ್ಸ್ ಕೇಳಿಸ್ಕೊಂಡ್ ಬರ್ತಾಳೆ. ಚಿನ್ನು ಚಿನ್ನು ಚಿನ್ನು. ಅಲ್ಲಿ ಒಂದು ಮೋಟ್ರು ಮನೆ ಇದೆ ತೋಟದವ್ರದ್ದು, ಆ ಮನೆ ಒಳಗಡೆ ಮಲಗಿರ್ತಾಳೆ. ಸೊ ಹಿಂಗೆ ಹೋದರೆ ಈ ಕಡೆ ಸೈಡ್ ಒಂದು ಸಣ್ಣ ಶಿವನ ದೇವಸ್ಥಾನ, ಎಷ್ಟೋ ವರ್ಷದಿಂದ ಕಟ್ಟಿರೋ ಅಂಥದ್ದು. ಅದು ಇವಾಗ ಅಲ್ಲಿ ಯಾರೂ ಪೂಜೆ ಮಾಡೋದಿಲ್ಲ. ಸೊ ಆ ದೇವಸ್ಥಾನಕ್ಕೆ ನಾನು ಬರ್ತಾಯಿದ್ದೆ ಆ್ಯಕ್ಚುಲಿ, ರೇರ್, ಯಾವಾಗಲೂ ತಿಂಗಳಿಗೊಂದ್ಸಲನೋ 15 ದಿವಸಕ್ಕೊಂದ್ಸಲನೋ ಇಯರ್ಲಿ ಒನ್ಸೋ ಬಂದು ಹೋಗ್ತಾಯಿದ್ದೆ. ಆ ಬಂದಾಗ ನಾನು ಇಲ್ಲಿ ಈ ಎರಡು ಮರಿಗಳನ್ನ ನೋಡಿದ್ದೆ. ಒಂದು ಅನ್ಫಾರ್ಚುನೇಟ್ಲಿ ಸತ್ತೋಗ್ಬಿಡ್ತು, ಇನ್ನೊಂದು ಮಾತ್ರ ಇಲ್ಲಿದೆ. ಯಾಕೋ ನನ್ನ ವಾಯ್ಸ್ ಕೇಳಿಸ್ಲಿಲ್ಲ, ಅದಕ್ಕೆ ಇನ್ನೊಂದು ಸಲ ಕೂಗ್ತೀನಿ. ಚಿನ್ನೋ! ಅಲ್ಲಿ ತುಂಬ ಮುಂದೆ ಹೋಗೋಕ್ಕಾಗಲ್ಲ, ಯಾಕಂದರೆ ಅಲ್ಲೆಲ್ಲ ಹೋದರೆ ಯಾರೂ ಇರೋದಿಲ್ಲ. ಸೊ ನನ್ನ ವಾಯ್ಸ್ ಎಕೋ ಆಗತ್ತೆ, ಇಲ್ಲಿಂದ ಅಲ್ಲಿ ಕೇಳಿಸತ್ತೆ, ಅವಳಿಗೆ ಬರ್ತಾಳೆ. ಚಿನ್ನೋ ಬಂದ್ಲಿ ನೋಡಿ. ಓ ಮೈ ಗಾಡ್. ನಿಧಾನ ಬಾರಮ್ಮ, ನಿಧಾನ ಬಾ. ಅದು ಇವಾಗ ಪ್ರೆಗ್ನೆಂಟ್ ಇದೆ, ಅದಕ್ಕೆ ಜೋರಾಗಿ ಬರೋದಕ್ಕಾಗೋದಿಲ್ಲ. ನೀನು ನಿಧಾನನೇ ಬಾ. ಕಾಣಿಸ್ತಾ ಇದೆ ಅನ್ಕೋತೀನಿ, I hope. ನಾನು ತುಂಬ ನಿಧಾನ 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 ಗೊಂಬೆ, ನಿಧಾನ ನಿಧಾನ ನಿಧಾನಮ್ಮ, ನಿಧಾನ ಮಗಳೇ, ನಿಧಾನ. ಆಕೆ ಬಂದ್ಲಪ್ಪ ಬಂದ್ಲಪ್ಪ. ಆಯ್ತು, ಓಡಬಾರ್ದು ಓಡಬಾರ್ದು. ಎಲ್ಲೋಗಿದ್ದೆ ನೀನು? ನಾನು ಕರಿತಾ ಇದ್ದೀನಿ ಚಿನ್ನು ಅಂತ, ನೀನು ಬಂದೇ ಇಲ್ಲ.
ಊಟ ಮಾಡು, ಪೂರ್ತಿ ಊಟ ಮಾಡು, ಹೊಟ್ಟೆ ತುಂಬ ತಿನ್ನಪ್ಪ, ತಿನ್ನು ಮಗಳೇ. ಯಾಕೆ ಊಟ ಮಾಡ್ತಿಲ್ಲ? ಯಾಕಪ್ಪ? ತಿನ್ನು, <laughs> ತಿನ್ನು, ಆಯಿತು ಜಾಣ ತಿನ್ನು. ಯಾಕವ್ವ ಜಾಣ ಮಗಳೇ ತಿನ್ನು, ಹಾಂ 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 ತಿನ್ಕೋ. ಅಪ್ಪಪ್ಪ, ಅದು ಬೆಳಿಗ್ಗೆಯಿಂದ ಏನೂ ಊಟ ಮಾಡಿರೋಲ್ಲ, ಅದು ಯಾಕೆ ಇವಾಗ ಊಟ ಮಾಡ್ತಾ ಇಲ್ವೋ ಗೊತ್ತಿಲ್ಲ. ದಿವ್ಸಕ್ಕೆ ಒಂದೇ ಸಲ ನಾನು ಬರೋದು ಇದ್ರ ಹತ್ರ, ದಿವ್ಸಕ್ಕೆ ಒಂದೇ ಸಲ ಇವಳು ಊಟ ಮಾಡೋದು. ಸೊ ಇವಾಗ ಹೋಯ್ತಲ್ಲ, ಅದಿದ್ರ ಫ್ರೆಂಡು ಎರಡು ಜೊತೆಲೇ ಮಲಗಿರ್ತವೆ. ಅದು ಸ್ವಲ್ಪ ಗಂಡು ನಾಯಿ ಅಲ್ವಾ, ಅದು ಊರು ಸುತ್ತಕ್ಕೆ ಹೋಗ್ಬಿಡತ್ತೆ, ಇದು ಹೋಗಲ್ಲ ಹಂಗೆ, ಇಲ್ಲೇ ಮಲಗಿರತ್ತೆ. ತಿನ್ನೋ, ಯಾಕವ್ವ, ಯಾಕೆ ಮಗಳೇ ತಿನ್ನಪ್ಪ, ತಿನ್ನು. ಕ್ಯಾಮ್ರಾ ಹಿಡ್ದಿದ್ದೀನಿ ಅಂತನಾ? ಕ್ಯಾಮ್ರಾ ಆಫ್ ಮಾಡಬೇಕಾ? ಸೊ ನಾನು ಯಾವಾಗಲೂ ಹಿಂಗೆ ಫೋನ್ ಹಿಡ್ಕೊಂಡು ಬರಲ್ಲಲ್ಲ, ಅದು ಶಾಕ್ ಆಗ್ತಾಯಿದೆ, ಯಾಕೆ ಹಿಂಗೆ ಹಿಡ್ಕೊಂಬಂದು ಹೇಳಿ ಇವಳು ಅಂತ. ಸೊ ಇದು ಇವಾಗ ಆಲ್ರೆಡಿ 4-5 ಟೈಮ್ಸ್ ಹಾಕಿದೆ. ನನ್ನ ಹಳೇ ವೀಡಿಯೋಗಳಲ್ಲಿ ನೋಡ್ಬೋದು ನೀವು. ಇದು ಈ ಜಾಗ ಇದೆ ನೋಡಿ, ಈ ಮರ ಇದೆಯಲ್ಲ, ಇದ್ರ ಕೆಳಗಡೆ ಇವಳು ಇವಳು ತಂಗಿ ಇಬ್ಬರು ಮಲಗೋರು. ಅದು ತಂಗಿ ಸತ್ತೋಗ್ಬಿಡ್ತು. ಅಂದರೆ ಸುಮಾರು ಒಂದು ವಾರ ನಾನು ಒಂದು ಸಲ ಬರೋಕ್ಕಾಗಲಿಲ್ಲ. ಆವಾಗ ಇದು ಸ್ವಲ್ಪ ಬಚಾವಾಗ್ಬಿಡ್ತು. ಅದು ಸ್ವಲ್ಪ ತುಂಬ ಅದು ಊಟ ಇಲ್ಲದೆ ಸತ್ತೋಗ್ಬಿಡ್ತು, ಅದು ನರಳಿ ನರಳಿ. ಇದು ಸ್ವಲ್ಪ ಊಟ ಇಲ್ಲದೆ ಹಂಗೆ ಇದಕ್ಕೂ ಎದ್ದೊಳಕ್ಕೆ ಶಕ್ತಿ ಇರಲಿಲ್ಲ, ಹೆಂಗೋ ಬದುಕಿತ್ತಿದು. ಬಟ್ ಈ ಬೀದಿ ನಾಯಿಗಳ ಸಮಸ್ಯೆ ಏನು ಅಂತಂದರೆ, ಇಲ್ಲಿ ಬೇಕಾದಷ್ಟು ಹುಲ್ಲಿದೆ. ಬಾರ ನೀನು, ಅಲ್ಲಿ ಯಾಕೆ ನಿಂತಿದ್ಯಾ, ಬಾ ಬೇಗ. ಇಲ್ಲಿ ಬೇಕಾದಷ್ಟು ಹುಲ್ಲಿದೆ. ಹಸು ಆದರೆ ಕುದುರೆ ಆದರೆ ಕತ್ತೆ ಆದರೆ ತಿಂದ್ಬಿಡ್ತವೆ. ಬಟ್ ಇದು ಹೇಗೆ ತಿನ್ನೋದಕ್ಕೆ ಸಾಧ್ಯ ಹುಲ್ಲುಗಳನ್ನು? ತಿನ್ನೋ, ಆಯ್ತು ತಿನ್ನು. ಯಾಕಪ್ಪ ತಿನ್ನಲ್ಲ ನೀನು ಇವತ್ತು? ಏನಾಗಿದೆ? ತಿನ್ನಪ್ಪ, ತಿನ್ನು, ನೀರು ಕುಡ್ದು ಮಲ್ಕೋ, ಮತ್ತೆ ನಾಳೆ ಬರೋದು ನಾನು. ಯಾರೂ ಇಲ್ಲ ತಿನ್ನೋದು, ಗಾಡಿ ಸೌಂಡ್. ತಿನ್ನು. ಯಾಕೆ ಮಗಳೇ ಇಲ್ಲ ಹಾಕೋಗ್ಲಾ? ಹಾಂ, ಇದೇ ನೀರು ಪಾಪ, ಎಲ್ಲಿ ನೀರು ಕುಡಿಯುತ್ತೆ ಅದು. ಓಡಬಾರ್ದು, ಸಾರಿ ನಾನು ಬರಲಿಲ್ಲ ಆ ಕಡೆ ಸೈಡು, ನೀನೇ ಓಡ್ ಬಂದೆ. ಹುಷಾರು ಮಗಳೇ, ನಾನು ಬರಲಾ? ನೀನು ಅಲ್ಲಿ ಹೋಗ್ಬಾರ್ದು, ಬಾ ಬಾ ಈ ಕಡೆ. ಓಹೋ, ಮಲ್ಕೋತೀಯಾ? ಸುಸ್ತಾಗಿದೆ. ಹಾಂ ಹಾಂ, ಜಾಣ ಜಾಣ. ಬಾರೋ ಹೋಗೋಣ ನಾವು. ಏ ಬಾರೋ, ತರಲೆ ತರಲೆ ನನ್ನ ಮಗನೇ ಬಾರೋ. ಇದಕ್ಕೆ ನಾನೇ ಬೆಲ್ಟ್ ಹಾಕಿ ಬಿಟ್ಟಿರೋದು, ಯಾಕಂದರೆ ಇದಕ್ಕೆ ಬೆಲ್ಟ್ ಹಾಕಿಲ್ಲ ಅಂದರೆ ಇದಕ್ಕೆ ಮುನ್ಸಿಪಾಲ್ಟಿ ಕನ್ಫರ್ಮಾಗಿ ಹಿಡ್ಕೊಂಡು ಹೋಗ್ಬಿಡ್ತಾರೆ. ಯಾಕಂತಂದರೆ ಅಷ್ಟು ಹೋಗಿ ಎಲ್ಲರ ಮನೆ ಹತ್ರ ಬೊಗಳತ್ತೆ ಇದು. ಬಾರೋ ಬಾ. ಇದೇ ಇದ್ರ ಫ್ರೆಂಡು, ಈವೆನ್ ಇದೇ ಇದ್ರ ದೋಸ್ತು. ಏನವ್ವ ನಿಂದು, ಏನವ್ವ ನಿಂದು, ಊಟನೇ ಮಾಡಲಿಲ್ಲ ನೀನು ಇವತ್ತು ಸರಿಯಾಗಿ. ನೀನು ಇವತ್ತು ಊಟನೇ ಮಾಡಲಿಲ್ಲಲ್ಲಪ್ಪ. ಆಯ್ತು ಮಗಳೇ, ಹೋಗು ಹೋಗಿ ಮಲ್ಕೋಗು. ಅಲ್ಲೊಂದು ಮನೆ ಹತ್ರ ಹೋಗಿ ಮಲ್ಕೊಳತ್ತಿದ್ದು, ಮಿಷನ್ ಮನೆ ಹತ್ರ ಮಳೆಯಿಂದ. ಜಾಣ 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 ಜಾಣ. ಓಕೆ ಓಕೆ ಓಕೆ, ಆಯ್ತಪ್ಪ. ಜಾಣ ಜಾಣ ಹೋಗು.